ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹಿರಿಯರು ಹೇಳಿದ್ದಾರೆ. ಗುರಿ ಸಾಧನೆಗೆ ಗುರು ಇರಲೇಬೇಕು. ಆಧ್ಯಾತ್ಮದಲ್ಲೂ ಗುರುಗಳ ಪಾತ್ರ ಹಿರಿದು. ವಿದ್ಯೆ ಮಾತ್ರವಲ್ಲದೆ ವಿವಾಹ, ಉದ್ಯೋಗ ಹಾಗೆ ಯಶಸ್ಸಿಗೂ ಗುರುವಿನ ಅನುಗ್ರಹ ಇಲ್ಲದೆ ಹೋದರೆ ನೀರಿನಲ್ಲಿ ಹೋಮ ಮಾಡಿದ ಹಾಗೇನೆ. ಇನ್ನು ಗುರುವಿನ ಅನುಗ್ರಹಕ್ಕೆ ಗುರು ಗಾಯತ್ರಿ ಮಂತ್ರದ ಪರಿಚಯ ಇಲ್ಲಿದೆ. ಓಂ ವಾಚಸ್ಪತಾಯ ವಿದ್ಮಹೆ ಬುದ್ಧಿಮೂಲಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಗುರುವಾರ ಈ ಮಂತ್ರವನ್ನು ನಿಮ್ಮ ಶಕ್ತಿ ಅನುಸಾರ ಹೇಳ್ಕೊಳ್ಳಿ. ಜೊತೆಗೆ ಗುರುಗಳ ದೇಗುಲಕ್ಕೆ ಭೇಟಿ ಕೊಡಿ. ದಕ್ಷಿಣಾಮೂರ್ತಿ ಸ್ವರೂಪನಾದ ಪರಮೇಶ್ವರನನ್ನ ಲೋಕದ ಮೊದಲ ಗುರು ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ನೀವು ದಕ್ಷಿಣಾಮೂರ್ತಿ ಅಥವಾ ಶಿವನ ದೇಗುಲಕ್ಕೆ ಹೋಗಬಹುದು. ಇನ್ನುಳಿದ ಹಾಗೆ ರಾಘವೇಂದ್ರ ಸ್ವಾಮಿಗಳು, ದತ್ತಾತ್ರೇಯ ಸನ್ನಿಧಿ ಅಥವಾ ಸಾಯಿಬಾಬಾ ಮಂದಿರಕ್ಕೂ ಗುರುವಾರ ತಪ್ಪದೆ ಹೋಗ್ಬನ್ನಿ. ಜೊತೆಗೆ ಕಡ್ಡಾಯವಾಗಿ ಗುರು ಗಾಯತ್ರಿ ಮಂತ್ರವನ್ನು ಪಠಿಸಿ. ವಿದ್ಯಾರ್ಥಿಗಳು ಗುರು ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಬಹುದು. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.